ಎಲ್ಲ ಮಲ್ನಾಡ್ ಮನೆ ಮಿತ್ರರಿಗೂ ನಮಸ್ಕಾರ. ಈ ರಾತ್ರಿ ಹೊತ್ತಲ್ಲಿ ಸುಮಾರು ಈಗ 9, 9:30 ಆಗಿದೆ. ಈ ಹೊತ್ತಲ್ಲಿ ಒಂದು ಜಾಗಕ್ಕೆ ಹೋಗೋಣ ನಾವು. ಆ ಜಾಗದಲ್ಲಿ ಏನು ಅಂತಂದ್ರೆ, ಅಯ್ಯಪ್ಪ ಮಾಲಾಧಾರಿಗಳು ಕುದೀತಿರೋ ಎಣ್ಣೆಯಲ್ಲಿ ಒಂದು ಖಾದ್ಯನ ತೆಗಿತಾರೆ. ಅಂದ್ರೆ ಅಪ್ಪ ಸೇವೆ ಅಂತ ಹೇಳ್ಬಿಟ್ಟು ಒಂದು ಮಾಡ್ತಾರೆ. ಅದನ್ನ ಇವತ್ತು ನಾವು ನೋಡ್ಕೊಂಬರೋಣ. ನೋಡಿ, ಕೊರಿಯೋ ಚಳಿಯಲ್ಲೂ ಕೂಡ ಸ್ವಾಮಿಗಳು ಸ್ನಾನ ಮಾಡ್ಕೊಳ್ತಿದ್ದಾರೆ. ಇದು ನಮ್ಮ ಮಠ ಅಥವಾ ಮೆಣಸಿಕುಡಿಗೆ ಕಾಲೋನಿ ಅಂತ ಹೇಳ್ತಾರೆ. ಇಲ್ಲಿರುವ ಸುತ್ತಮುತ್ತ ಸ್ವಾಮಿಗಳೆಲ್ಲ ಸೇರಿರುವಂಥದ್ದು ಕೇವಲ ಏನು ಅಪ್ಪ ಸೇವೆ ಇದೆ ಅಲ್ಲಿ ಅದರಲ್ಲಿ ಪಾಲ್ಗೊಳ್ಳುವಂಥದ್ದು. ಇದೊಂದು ಚಾಲೆಂಜಿಂಗ್ ಕೂಡ ಹೌದು. ಕುದೀತಿರುತ್ತೆ ಆ ಎಣ್ಣೆಯಲ್ಲಿ ಇವರು ಅಪ್ಪವನ್ನು ತೆಗೆಯುವಂಥದ್ದು. ಅದಕ್ಕೆ ಎಲ್ಲರೂ ಸಜ್ಜಾಗ್ತಿದ್ದಾರೆ ನೋಡಿ, ಎಲ್ಲ ಸ್ವಾಮಿಗಳು. ಈ ಸಂಕ್ರಾಂತಿಯ ಶುಭ ಸಂದರ್ಭದಲ್ಲಿ ಈ ವಿಡಿಯೋನ ಅಪ್ಲೋಡ್ ಮಾಡಬೇಕಂತ ನಾನು ಕಾಯ್ತಾ ಇದ್ದೆ. ಇದು ಆಗಿ ಸುಮಾರು 10ರಿಂದ 15 ದಿನ ಆಸುಪಾಸಲ್ಲಿ ಆಗಿದೆ. ಆದರೆ ನಾನು ಇದನ್ನ ಸಂಕ್ರಾಂತಿ ಸಮಯದಲ್ಲೇ ಹಾಕಬೇಕು ಅಂತ ಹೇಳ್ಬಿಟ್ಟು ಕಾಯ್ತಾ ಇದ್ದೆ. ನೋಡಿ, ಆಲ್ರೆಡಿ ಇಲ್ಲಿ ಒಂದಷ್ಟು ತಯಾರಿಗಳು ನಡೆದಿದೆ. ಬಾಣಲಿಗೆ ಎಣ್ಣೆಯನ್ನು ಹಾಕಿದ್ದಾರೆ. ಈಗ ಅದು ಕುದಿಲಿಕ್ಕೆ ಶುರುವಾಗುತ್ತೆ. ಕುದೀತಿರ್ಬೇಕಾದ್ರೆ ಅದಕ್ಕೆ ಅಪ್ಪವನ್ನು ಬಿಡ್ತಾರೆ. ಅಪ್ಪವನ್ನು ಹಾಕಿದ ನಂತರ ಸ್ವಾಮಿಗಳು ಬರ್ತಾರೆ. ಅಪ್ಪವನ್ನು ಹಾಕಿದ ನಂತರ ಅದು ಕುದೀತಾ ಇರುತ್ತೆ. ಒಂದು ಹಂತ ತಲುಪಿದ ನಂತರ, ಒಂದು ಕಾದಿದೆ ಅಂತ ಅಂದ ತಕ್ಷಣ ಅದನ್ನು ನಿಧಾನವಾಗಿ ಅದರಿಂದ ಸ್ವಾಮಿಗಳು ತೆಗೆದು ಮುಂದೆ ಅಲ್ಲಿ ಎಲೆ ಇಟ್ಟಿದ್ದಾರೆ ನೋಡಿ, ಬಾಳೆ ಎಲೆ, ಅಲ್ಲಿ ಇಟ್ಟು ಹೋಗ್ತಾರೆ. ನೋಡಿ, ಆಲ್ರೆಡಿ ನಾನು ಹೇಳ್ದಂಗೆ ಈಗಾಗಲೇ ಆ ಅಪ್ಪವನ್ನು ಬಿಡ್ತಾ ಇದ್ದಾರೆ. ಅದೊಂದು ಖಾದ್ಯ. ಅಪ್ಪ ಅಂತಂದ್ರೆ ಅದೊಂದು ಖಾದ್ಯ. ನಿಮಗೆ ಸಾಧಾರಣವಾಗಿ ಇದನ್ನ ಕೇರಳದಲ್ಲೆಲ್ಲ ಹೆಚ್ಚಾಗಿ ಬಳಸ್ತಾರೆ. ಅದು ಬಿಟ್ಟರೆ ನಮ್ಮ ಈ ಭಾಗದಲ್ಲಿ, ಕರಾವಳಿ ಭಾಗದಲ್ಲಿ ಹೆಚ್ಚಾಗಿ ಬಳಸುವಂಥದ್ದು ಅಪ್ಪ ಅಂತ ಹೇಳ್ಬಿಟ್ಟು. ಅಪ್ಪ ಅಂತ ಹೇಳ್ಬಿಟ್ಟು ಪಡ್ಡು ಅಂತ ಹೇಳ್ತಾರಲ್ಲ, ಅದಕ್ಕೂ ಕೂಡ ನಮ್ಮ ಈ ಭಾಗದಲ್ಲಿ ಅಪ್ಪ ಅಂತ ಕರೀತಾರೆ. ಇದನ್ನ ಅಪ್ಪಂ ಅಂತ ಕೂಡ ನಮ್ಮ ಕೇರಳ ಭಾಗದಲ್ಲಿ ಕರೀತಾರೆ, ನಮ್ಮಲ್ಲಿ ಅಪ್ಪ ಅಂತ ಕರೀತಾರೆ. ಈ ಒಂದು ಖಾದ್ಯ ನೋಡಿ, ಇಲ್ಲಿ ಅವರು ಯಾವುದೇ ಸಹಾಯ ಇಲ್ಲದೆ ಬರೀಗೈಯಲ್ಲಿ ನೀರಿನಲ್ಲಿ ಕೈ ಹಾಕ್ದಂಗೆ ಹಾಕ್ತಾ ಇದ್ದಾರೆ. ನಮಗೆ ನಿಜವಾಗ್ಲೂ ಅಲ್ಲಿ ಕಾಣಿಸ್ತದೆ, ಎಣ್ಣೆ ಕುದೀತಿದೆ. ಸಾಕಷ್ಟು ಜನರು ಈ ಅಪ್ಪ ಸೇವೆಯನ್ನು ನೋಡ್ಲಿಕ್ಕೋಸ್ಕರ ಬಂದು ಸೇರಿರುವಂಥದ್ದು. ಪ್ರತಿಯೊಬ್ಬರು ಈ ಊರಿನ ಸುತ್ತಮುತ್ತ ಜನರೆಲ್ಲ ಬಂದ್ಬಿಟ್ಟು ಕಾತುರದಿಂದ ಕಾಯ್ತಿದ್ದಾರೆ. ನಮ್ಮಂತೆಯೇ ಹೊಸಬರು ಕೂಡ ಇಲ್ಲಿ ಬಂದು ನಿಂತಿರುವಂಥದ್ದು. ಏನಾಗ್ಬೋದು, ಇದನ್ನ ಹೇಗೆ ಮಾಡ್ತಾರೆ, ಹೇಗೆ ಇದು ಸಾಧ್ಯ ಅಂತ ಹೇಳ್ಬಿಟ್ಟು ಕುತೂಹಲ ಎಷ್ಟೋ ಜನಕ್ಕಿದೆ. ತುಂಬ ಜನ ನೋಡಿ ಬೇರೆ ಬೇರೆ ಇದರಿಂದ ಕೂಡ ವಿಡಿಯೋಗಳೆಲ್ಲ ಮಾಡ್ತಾ ಇದ್ದಾರೆ ನಮ್ಮ ಥರನೇ. ಹೇಗೆ ಏನು ನೋಡಿ ಶುರು ಆಯಿತು. ಪ್ರಾರಂಭವಾಗಿ ಅಲ್ಲಿ ಇರುವಂಥದ್ದು ರುದ್ರಸ್ವಾಮಿ ಅಂತ ಹೇಳ್ಬಿಟ್ಟು ಅವರ ನೇತೃತ್ವದಲ್ಲಿ ನಡೆಯುವಂಥದ್ದು. ಅವರ ಮಗ ಇವರು ನಾಗೇಶ್ ಅಂತ ಹೇಳ್ಬಿಟ್ಟು, ನಾಗೇಶ್ ಸ್ವಾಮಿಗಳು ಹಾಗೂ ರುದ್ರಸ್ವಾಮಿ ಅಂತ ಅವರ ಒಂದು ನೇತೃತ್ವದಲ್ಲಿ ಇದು ನಡೆಯುವಂಥದ್ದು ಈಗಾಗಲೇ ಪ್ರಾರಂಭವಾಗಿದೆ. ಗುರುಸ್ವಾಮಿ ನೋಡಿ, ಅವರ ಗುರುಸ್ವಾಮಿ, ಅವರ ಇನ್ನೊಬ್ಬರ ಹೆಸರು ನನಗೂ ಕರೆಕ್ಟಾಗಿ ಗೊತ್ತಿಲ್ಲ, ಆದರೆ ಅವರು ರುದ್ರಸ್ವಾಮಿ ಅಂತ ಹೇಳ್ಬಿಟ್ಟು ಅವರ ನೇತೃತ್ವದಲ್ಲಿ ನಡೀತಿರುವಂಥದ್ದು ಇದು. ಭಕ್ತಿ ಅನ್ನುವಂಥದ್ದು ಯಾವ ರೀತಿ ನಾವು ತೋರ್ಪಡಿಕೆ ಮಾಡ್ಬೋದು, ಎಲ್ಲವೂ ಸಾಧ್ಯ. ಬಾಕಿ ದಿನಗಳೇ ನೋಡಿ, ಎಣ್ಣೆಯಿಂದ ನಿಧಾನವಾಗಿ ಎತ್ತಿ ತಗೊಂಡೋಗಿ ಆ ಎಲೆ ಮೇಲೆ ಇಡ್ತಿದ್ದಾರೆ. ಇದು ಮಾಲಾಧಾರಿಗಳಿಗೆ ಮಾತ್ರ ಸಾಧ್ಯ, ಬಾಕಿ ದಿನದಲ್ಲಿ ಇವೆಲ್ಲ ಸಾಧ್ಯ ಇಲ್ಲ. ಅಂದರೆ ಅವರ ಕೈಯಲ್ಲೇ ಈಗೇನು ಸ್ವಾಮಿಗಳು ತೆಗೆದು ಇದನ್ನ ಅಪ್ಪನ ತೆಗೆದು ಪಕ್ಕಕ್ಕೆ ಇಡ್ತಾ ಇದ್ದಾರಲ್ಲ ಎಲೆ ಮೇಲೆ, ಇದು ಬೇರೆ ದಿನಗಳಲ್ಲಿ ಸ್ವತಃ ಅವ್ರಿಗೆ ಸಾಧ್ಯ ಇಲ್ಲ, ಅಷ್ಟು ಕಷ್ಟ ಆಗುತ್ತೆ. ಆದರೆ ಇಲ್ಲಿ ಅವರು ಆರಾಮವಾಗಿ ಆ ಭಕ್ತಿ, ಅಯ್ಯಪ್ಪನ ಭಕ್ತಿಯಿಂದ ನೆನೆದು ಕೈ ಹಾಕಿ ತೆಗೆದಿಡ್ತಿದ್ದಾರೆ. ಅವ್ರು ಮಾತ್ರ ಅಲ್ಲ ನೋಡಿ, ಕನ್ನಿಸ್ವಾಮಿಗಳು ಎಷ್ಟು ಜನ ಇದ್ದಾರೆ ಇಲ್ಲಿ. ಈಗಾಗಲೇ ಒಂದು ಭಾಗದಲ್ಲಿ ಕೆಂಡ ಸೇವೆಗೆ ವ್ಯವಸ್ಥೆಗಳು ನಡೀತಾ ಇದೆ. ಇದೇನಕ್ಕಪ್ಪ ಅಂತ ಹೇಳ್ಬಿಟ್ಟು ನಿಮಗೆಲ್ಲ ಆಶ್ಚರ್ಯ ಆಗ್ತಿರ್ಬೋದು. ಈ ಕೆಂಡ ಸೇವೆಯು ಕೂಡ ಮುಂದಿನ ಇದು ಅಪ್ಪ ಸೇವೆ ಮುಗಿದ ನಂತರ ಆ ಒಂದು ಭಾಗಕ್ಕೆ ಹೋಗ್ತಾರೆ. ಅಲ್ಲಿ ಪ್ರತಿಯೊಂದು ಸ್ವಾಮಿಗಳು ಆ ಕೆಂಡ ಹಾದು ಮುಂದಕ್ಕೆ ಹೋಗ್ತಾರೆ. ನೀವು ಅದನ್ನು ನೋಡಬೇಕು. ಭಕ್ತಿಗೆ ಎಷ್ಟು ಶಕ್ತಿ ಇದೆ ಅಲ್ವಾ, ಇದು ಸಾಬೀತಾಗುವಂಥದ್ದು. ಸಣ್ಣ ಸಣ್ಣ ಮಕ್ಕಳು ಕೂಡ, ಇದು ಬೇರೆ ದಿನಗಳಲ್ಲಿ ಸಾಧ್ಯನೇ ಇಲ್ಲ. ಒಂದು ಸಣ್ಣ ಒಗ್ಗರಣೆಯಲ್ಲಿ ಒಂದು ಸಣ್ಣ ಎಣ್ಣೆಯ ಹನಿ ಹಾರಿದ್ರೆ ಸಾಕು, ನಮಗೆ ಕೈಯಲ್ಲಿ ಬೊಬ್ಬೆ ಬರುತ್ತೆ. ಆದರೆ ಇಂಥ ಕುದಿಯುವ ಎಣ್ಣೆಯಲ್ಲಿ ಭಕ್ತಿಯಿಂದ ಅಯ್ಯಪ್ಪನನ್ನು ನೆನೆದು ಆ ಅಪ್ಪವನ್ನು ತೆಗೆದು ಅಲ್ಲಿ ತಗೊಂಡೋಗಿ ಇಡ್ತಾ ಇದ್ದಾರೆ. ಇದು ಸಾಧ್ಯ ಇಲ್ಲ ನೋಡಿ, ಬಹಳ ಕಷ್ಟ. ನಾವು ನೆನ್ಸ್ಕೊಳ್ತೀವಿ, ಆದರೆ ಇದೆಲ್ಲ ಸಾಧ್ಯನಾ ಅಂತ ಹೇಳ್ಬಿಟ್ಟು. ಆದರೆ ನೋಡಿ, ನೀರಿನಲ್ಲಿ ಒಂದು ಏನೋ ಒಂದು ವಸ್ತುವನ್ನ ಈಗ ತೆಗೆದಾಗೆ ಆರಾಮಾಗಿ ತೆಗಿತಿದ್ದಾರೆ. ಇದು ಭಕ್ತಿ ಇರುವಂಥ ಶಕ್ತಿ. ಅಯ್ಯಪ್ಪನನ್ನ ನೆನೆದು ಅವರು ಆ ಒಂದು ನೋಡಿ ಅಪ್ಪವನ್ನು ತೆಗೆದು ಮೇಲಕ್ಕೆ ಇಡ್ತಾ ಇದ್ದಾರೆ. ತುಂಬ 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 ಶಕ್ತಿ ಇದೆ ಈ ಭಕ್ತಿಗೆ ಅಂತ ನಮ್ಮೆಲ್ಲರಿಗೂ ತೋರಿಸ್ಕೊಡ್ತಿದ್ದಾರೆ. ಜೊತೆಗೆ ಈ ಪಕ್ಕದಲ್ಲಿ ಈಗ ಕೆಂಡ ಸೇವೆ ಇದೆ, ಅದು ಕೂಡ ನಡೆಯುತ್ತೆ. ಅದಕ್ಕೋಸ್ಕರ ಮತ್ತೆ ಕಾತುರದಿಂದ ಕಾಯ್ತಿರುವಂಥದ್ದು. ಇದನ್ನು ನಾನು ಸುಮಾರು 5-6 ವರ್ಷಗಳಿಂದ ಈಚೆಗೆ ಬರಬೇಕು, ಇದಕ್ಕೊಂದು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಬೇಕು ಅಂತ ಹೇಳ್ಬಿಟ್ಟು ಯೋಚನೆ ಮಾಡ್ತಾ ಇದ್ದೆ. ಆದರೆ ಸಾಧ್ಯ ಆಗಿಲ್ಲ. ನಾನು ಈ ವರ್ಷ ಅಚಾನಕ್ಕಾಗಿ ಎಲ್ಲದಕ್ಕೂ ಒಂದು ಸಂದರ್ಭ ಕೂಡಿ ಬರಬೇಕು ಅಂತ ಹೇಳ್ತಾರಲ್ಲ, ಅದೇ ರೀತಿ ಆಗಿರುವಂಥದ್ದು. ಈ ಬಾರಿ ನನಗೆ ಇದಕ್ಕೆ ಒಂದು ಸಂದರ್ಭ ಆಯಿತು. ನಾನು ಅಲ್ಲಿಂದ ಬಹಳ ದೂರದಲ್ಲಿದ್ದೆ, ಅಲ್ಲಿಂದ ಬಂದಿರುವಂಥದ್ದು. ಬಂದು ನೋಡಿದರೆ ನನಗೆ ಒಂದು ಒಳ್ಳೆ ಆಶ್ಚರ್ಯ ಕಾದಿತ್ತು. ಈ ಥರ ಎಲ್ಲ ನಾನು ತುಂಬ ಕಡಿಮೆ ನೋಡಿದ್ದು, ಭಾಗವಹಿಸಿದ್ದು ಕೂಡ ಕಡಿಮೆ. ಆದರೆ ಇದಕ್ಕೆ ಇದನ್ನು ನೋಡಿದ ಮೇಲೆ ಈ ನಮ್ಮ ಕಣ್ಣಲ್ಲಿ ಈಗ ನೋಡ್ತಿರೋದಕ್ಕೆ ಓ ಸಾಮಾನ್ಯ ಇದು, ಮಾಮೂಲಿ ಇದೆ, ಏನು ತೊಂದರೆ ಇಲ್ಲ ಅಂತ ಅನಿಸುತ್ತೆ, ಆರಾಮಾಗಿ ತೆಗಿಬೋದು ಏನೋ ಅಂತ ಹೇಳ್ಬಿಟ್ಟು. ನಮ್ಮ ಕೈಯಲ್ಲಿ ಸಾಧ್ಯ ಇಲ್ಲ ಅಷ್ಟು ಸುಲಭವಾಗಿ. ತುಂಬ ಜನಕ್ಕೆ ಇದರಲ್ಲೂ ಕೂಡ ಭಯ ಬೀಳ್ತಾರೆ, ಸ್ವಲ್ಪ ಜನ ಭಯ ಬೀಳ್ತಾರೆ ನೋಡಿ. ಮುಂದಿನ ಕೆಲವೊಂದಷ್ಟು ಜನ, ಕೆಲವರು ಈ ಎಣ್ಣೆಗೆ ಕೈ ಹಾಕಕ್ಕೆ ಒಂದೊಂದ್ಸರಿ ಭಯ ಪಡ್ತಾರೆ. ಯಾಕಂದರೆ ಹೊಸಬ್ರು ಇರ್ತಾರೆ ಕೆಲವರು, ಅವರೆಲ್ಲ ಸ್ವಲ್ಪ ಭಯ ಪಡ್ತಾರೆ. ನೋಡಿ, ಇವರೆಲ್ಲ ಗೊತ್ತಿರೋರು ತುಂಬ ಆರಾಮಾಗಿ ನೀರಲ್ಲೇನೋ ಒಂದು ವಸ್ತು ತೆಗ್ದಂಗೆ ತೆಗೆದುಬಿಡ್ತಾರೆ.
ನೋಡಿ ಆರಾಮಾಗಿ. ಕೆಲವ್ರಿಗೆ ಅದರಲ್ಲಿ ಸ್ವಲ್ಪ ಭಯ ಪಡ್ತಾರೆ, ಕೆಲವರು ಹಿಂದೇಟು ಕೂಡ ಹಾಕ್ಬೋದು. ನೋಡಿ, ಬಂದವರೆಲ್ಲ ಆರಾಮಾಗಿ ತೆಗೆದು ಅಲ್ಲಿ ಪಕ್ಕಕ್ಕಿಟ್ಟು ಹೋಗಿ ಭಕ್ತಿಯಿಂದ ಅಲ್ಲೋಗಿ ಪ್ರಾರ್ಥನೆ ಮಾಡ್ತಿದ್ದಾರೆ. ನೋಡಿ, ಒಂದು ಅಯ್ಯಪ್ಪನನ್ನು ನೆನೆದು ಒಂದು ಭಜನೆ ಮಾಡ್ತಾ ಇದ್ದಾರೆ ಅವರೆಲ್ಲ. ಅಷ್ಟು ಅಷ್ಟು ಆರಾಮವಾಗಿ ತೆಗೆದ್ರು. ತುಂಬ ಸಂತೋಷ ಅಲ್ವಾ? ಇದು ಎಲ್ಲರಿಗೂ ಸಾಧ್ಯ ಆಗೋದಿಲ್ಲ, ಅಯ್ಯಪ್ಪ ಭಕ್ತರಿಗೆ ಮಾತ್ರ ಇದು ಸಾಧ್ಯ. ಇದಿಷ್ಟು ನೋಡಲಿಕ್ಕೆ ಅಪರೂಪ ಕೂಡ ಹೌದು. ಎಲ್ಲ ಕಡೆಗಳಲ್ಲೂ ಸಿಗೋದಿಲ್ಲ. ಎಲ್ಲರೂ ಮಾಲೆ ಹಾಕ್ತಾರೆ, ಎಲ್ಲ ಮಾಡ್ತಾರೆ, ಹೌದು. ಆದರೆ ಇದೊಂದು ಆಚರಣೆ ಅನ್ನೋದು ತಂದು ಅಲ್ಲಿ ಭಕ್ತಿಯನ್ನು ತೋರಿಸುವಂಥದ್ದು, ಅವರ ವೃತ ಫಲಿಸಿದೆ ಅಂತ ತೋರಿಸುವಂಥದ್ದು ಇಲ್ಲಿ ನಡೀತಾ ಇದೆ ಅಂತ ಅಂದ್ಕೊಳ್ತೀನಿ. ಈ ಒಂದು ಅಪ್ಪ ಸೇವೆಯಲ್ಲಿ ಪಾಲ್ಗೊಳ್ಳಲಿಕ್ಕೆ ಸುಮಾರು ಇಲ್ಲಿನ ಸುತ್ತಮುತ್ತಲಿನ ಕೆಲವೊಂದು ಭಾಗಗಳಿಂದ ಸಾಕಷ್ಟು ಅಂದರೆ ನೂರಾರು ಜನರು ಇಲ್ಲಿ ಸೇರಿದ್ರು ಸ್ವಾಮಿಗಳು. ಭಕ್ತರ ಸಂಖ್ಯೆ ಸುಮಾರು 500ಕ್ಕೂ ಹೆಚ್ಚು ಇಲ್ಲಿ ಸೇರಿ ಈ ಒಂದು ಅಪ್ಪ ಸೇವೆಯನ್ನು ನೆರವೇರಿಸುವಂಥದ್ದು ಬಹಳ ಸುಂದರವಾದ ಒಂದು ಕಾರ್ಯಕ್ರಮ ಅಂತ ಹೇಳ್ಬೋದು. ಬಹಳ ದೂರ ದೂರದಿಂದ ಜನ ಬಂದು ನೋಡ್ತಾರೆ. ನಾನು ನೋಡಿದ ಹಾಗೆ ಈ ಒಂದು ಸುತ್ತಮುತ್ತಲ ಭಾಗದಲ್ಲಿ ಈ ಥರ ಅಪ್ಪ ಸೇವೆ ಇರುವಂಥದ್ದು ಬಹಳ ಅಂದರೆ ಬಹಳ ಕಡಿಮೆ. ಯಾರೂ ಮಾಡಲ್ಲ. ದೂರದ ಯಾವುದೋ ಒಂದು ಊರಲ್ಲಿ ಮಾಡಿದ್ದು ಎಲ್ಲ ಇತ್ತು. ಒಂದು ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಬಹಳ ಕಡಿಮೆ ಈ ಥರ ನಡೆಯುವಂಥದ್ದು ಕಾರ್ಯಕ್ರಮ. ನನಗೆ ನೋಡಿಬಿಟ್ಟು ಬಹಳ ಸಂತೋಷ ಕೂಡ ಆಯಿತು, ಜೊತೆಗೆ ಆಶ್ಚರ್ಯ ಕೂಡ. ಈ ರೀತಿಯಾದಂಥ ಒಂದು ಕಾರ್ಯಕ್ರಮನ ಪ್ರಥಮ ಬಾರಿಗೆ ನೋಡಿದ್ದೀನಿ. ನಾನು ಮಾತ್ರ ನೋಡೋದಲ್ಲದೆ ನೀವು ಕೂಡ ನೋಡಲಿ ಅನ್ನೋ ಒಂದು ಉದ್ದೇಶದಿಂದ ಈ ಒಂದು ಅಪ್ಪ ಸೇವೆಯ ವಿಡಿಯೋವನ್ನು ಮಾಡಿ ಹಾಕಿರುವಂಥದ್ದು. ಸಂಕ್ರಾಂತಿಯ ಶುಭ ಸಂದರ್ಭದಲ್ಲಿ ಈ ಒಂದು ವಿಡಿಯೋವನ್ನು ನಾನು ಬಿಡಬೇಕು ಅಂತಿದ್ದೆ. ಇಂದು ಅಯ್ಯಪ್ಪ ಸ್ವಾಮಿಗೆ ಸಾಕಷ್ಟು ಜನ ಭಕ್ತಿಯಿಂದ ನೆನೆದು ಅವರ ಇರುಮುಡಿಯನ್ನು ತೆಗೆದುಕೊಂಡು ಹೋಗಿರ್ತಾರೆ ಶಬರಿಮಲೆಗೆ. ಆ ಸ್ವಾಮಿಗಳು ಅಲ್ಲಿ ಕೂತು ನೋಡಲಿ ಅನ್ನೋ ಒಂದು ಉದ್ದೇಶದಿಂದ ನಾನು ಈ ವಿಡಿಯೋವನ್ನು ಸಡನ್ನಾಗಿ ಅವತ್ತೇ ಬಿಡದೆ ಈ ಒಂದು ಸಂದರ್ಭದಲ್ಲಿ ಬಿಡ್ತಿರುವಂಥದ್ದು. ಸಂಕ್ರಾಂತಿಯ ಒಂದು ದಿನ ಅಯ್ಯಪ್ಪನನ್ನು ನೆನೆದು 18 ಮೆಟ್ಟಲನ್ನು ಹತ್ತಿ ಹೋಗುವ ಸಂದರ್ಭದಲ್ಲಿ ಈ ವಿಡಿಯೋ ಅವರ ಕೈಗೆ ಸಿಗಲಿ ಅಥವಾ ಅವರ ಕುಟುಂಬದವರ ಕೈಗೆ ಸಿಗಲಿ, ಅವ್ರು ನೋಡಲಿ ಅಂತ ಒಂದು ನನಗೂ ಕೂಡ ಅನಿಸಿತ್ತು. ಅದಕ್ಕೋಸ್ಕರ ಈ ಸಂದರ್ಭದಲ್ಲಿ ಬಿಟ್ಟಿರುವಂಥದ್ದು ವಿಡಿಯೋ. ನೋಡಿ, ಸಾಕಷ್ಟು ಜನ ಸೇರಿದ್ದಾರೆ, ಭಕ್ತರು, ಅಯ್ಯಪ್ಪ ಭಕ್ತರು ಸಾಕಷ್ಟು ಜನ ಇದ್ದಾರೆ. ವರ್ಷದಿಂದ ವರ್ಷಕ್ಕೆ ಇಲ್ಲಿ ಭಕ್ತರ ಸಂಖ್ಯೆ ಹೆಚ್ಚಾಗುತ್ತೆ ಹೊರತು ಕಡಿಮೆ ಆಗ್ತಾ ಇಲ್ಲ. ಭಕ್ತಿಯಿಂದ ಅಯ್ಯಪ್ಪನ ಭಕ್ತರು ಭಜನೆಯನ್ನ ಮಾಡ್ತಾ ಇದ್ದಾರೆ. ಅವರದೇ ಆದ ರೀತಿಯಲ್ಲಿ ಒಂದು ಭಜನೆ, ಒಂದು ಆಚರಣೆ ನಡೀತಾ ಇದೆ ಇಲ್ಲಿ. ಇಷ್ಟೊತ್ತಿಗಾಗಲೇ ಎಲ್ಲ ಮುಗೀತಿರ್ಬೇಕಾದ್ರೆ ಕೆಂಡ ಸೇವೆಗೆ ಪಕ್ಕದಲ್ಲೇ ಏನು ತಯಾರಿ ಆಗ್ತಾ ಇತ್ತು, ಅದನ್ನ ಸಜ್ಜುಗೊಳಿಸಿದ್ದಾರೆ. ಈಗ ಈ ಅಯ್ಯಪ್ಪ ಭಕ್ತರು ಎಲ್ಲರೂ ಕೂಡ ಈ ಕೆಂಡದ ಮೇಲೆ ನೀವು ಏನಾದರೂ ನಾನು ಈ ಜಾಗದಲ್ಲಿ 10 ಅಡಿಗೂ ಹೆಚ್ಚು ದೂರದಲ್ಲಿ ನಿಂತಿದ್ದೀನಿ. ನನಗೆ ಅದರ ಬಿಸಿ ಇಲ್ಲಿಗೆ ತಾಗ್ತಾ ಇದೆ. ಆದರೆ ಅವರು ಅದರ ಮೇಲೆ ನಡ್ಕೊಂಡು ಹೋಗೋದು ಅಂತಂದರೆ ಇದು ಭಕ್ತಿ ಒಂದು ಬಿಟ್ಟರೆ, ಅಯ್ಯಪ್ಪನನ್ನು ನೆನೆದು ಒಂದು ದೇವರನ್ನು ನೆನೆದು ಆಗುವಂಥ ಭಕ್ತಿ ಬಿಟ್ಟರೆ ಬೇರೆ ಏನೂ ಅಲ್ಲ. ಅದು ಬಿಟ್ಟರೆ ನಾವು ಊಹೆ ಮಾಡ್ಕೊಳ್ಳೋಕ್ಕೂ ಸಾಧ್ಯ ಇಲ್ಲ. ಈ ಕೆಂಡದ ಮೇಲೆ ಅದು ಅಂದರೆ ಅಷ್ಟು ಟೆಂಪ್ರೇಚರ್ ಇದೆ, ಅದು ಸಿಕ್ಕಾಪಟ್ಟೆ ಸುಡ್ತಾ ಇದೆ, ಎಷ್ಟು ದೂರಕ್ಕೆ ಸುಡ್ತಾ ಇದೆ. ನೋಡಿ, ಪೂಜೆ ಒಂದು ಆಯಿತು. ರುದ್ರಸ್ವಾಮಿಗಳು ಮುಟ್ಟಿ ಅಪ್ಪ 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 ಅದನ್ನು ಮುಟ್ಟಿ ನಮಸ್ಕಾರ ಮಾಡುವಂಥದ್ದು. ಅಗ್ನಿಗೆ ಪೂಜೆ. ಈ ಕನ್ಯಾಸ್ವಾಮಿಗಳೆಲ್ಲರೂ ಕೂಡ ಹೋದರು ಮುಂದಕ್ಕೆ, ಅವ್ರನ್ನ ನಡೆಯಕ್ಕೆ ಬಿಡಲಿಲ್ಲ. ಆದರೆ ನೋಡಿ ಶುರು ಆಯಿತು. ಅಬ್ಬಾ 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 ಅಬ್ಬಾ, ಇದು ಹೇಗೆ ಸಾಧ್ಯ ಅಂತ ಅನ್ನಿಸ್ತಿದೆ. ನಾವು ದೂರದಲ್ಲಿ ನಿಂತು ನಮಗೆ ಮುಖಕ್ಕೆ ಅಷ್ಟು ಬಿಸಿ ಹೊಡಿತಿದೆ ಅಂತಂದರೆ ಅದನ್ನು ನಮಗೆ ತಡ್ಕೊಳ್ಳಿಕ್ಕೆ ಸಾಧ್ಯ ಆಗ್ತಿಲ್ಲ, ಅಷ್ಟು ಬಿಸಿ ಇದೆ. ಆದರೆ ಅವ್ರು ಆರಾಮಾಗಿ ನಡ್ಕೊಂಡು ಹೋಗ್ತಿದ್ದಾರೆ, ಹೇಗೆ ಸಾಧ್ಯ ಅಂತ ಹೇಳ್ಬಿಟ್ಟು ನಮಗೆಲ್ಲರಿಗೂ ಆಶ್ಚರ್ಯ ಆಗುವಂಥದ್ದು. ಇದು ಸಾಮಾನ್ಯ ಮನುಷ್ಯರಿಗೆ ಸಾಧ್ಯ ಇಲ್ಲ. ನಾವು ದೂರದಲ್ಲಿ ನಿಂತು ಗಾಬರಿಯಿಂದ ನೋಡಿದ್ವಿ ಬಿಟ್ಟರೆ ಬೇರೆ ಏನು ನಮ್ಮಿಂದ ಇದನ್ನ ನಾವು ನಮ್ಮನ್ನ ಈ ಸ್ಥಾನದಲ್ಲಿ ನಿಂತು ಯೋಚನೆ ಮಾಡಲಿಕ್ಕೂ ಸಾಧ್ಯ ಇಲ್ಲ. ಅಷ್ಟು ಬಿಸಿ ದೂರ 10 ಅಡಿಗೆ ಮುಖಕ್ಕೆ ಬಡಿತಿದೆ. ನಾನು ಆಲ್ರೆಡಿ ಹೇಳಿದೆ ಅದು ಆ ಥರ ಇರುವಂಥದ್ದು. ಅದನ್ನು ಈ ಸ್ವಾಮಿಗಳು ಭಕ್ತಿಯಿಂದ ಅಯ್ಯಪ್ಪನನ್ನು ನೆನೆದು ದಾಟ್ತಾ ಇದ್ದಾರೆ ನೋಡಿ. ಅಬ್ಬಾ, ಈ ಸಣ್ಣ ಮಕ್ಕಳು ಅಷ್ಟು ಈಸಿಯಾಗಿ ದಾಟಿ ಹೋಗ್ತಾರೆ ಭಕ್ತಿಯಿಂದ. ನೋಡಿ, ಆ ಭಕ್ತಿಗೆ ಮಾತ್ರ ಈ ಶಕ್ತಿ ಇರುವಂಥದ್ದು ಅಂತ ಅನ್ನಿಸ್ತಾ ಇದೆ. ನೋಡಿರ್ಬೋದು ತುಂಬ ಜನ ಇದರಲ್ಲಿ ಕೆಲವು ಬೇರೆ ಬೇರೆ ಧರ್ಮದವರು ಕೂಡ ಈ ಅಯ್ಯಪ್ಪ ಮಾಲೆಯನ್ನು ಹಾಕಿ ಶಬರಿಮಲೆಗೆ ಹೋಗುವಂಥದ್ದು ನಡೆಯುತ್ತೆ. ಇವೆಲ್ಲ ನೋಡಿರ್ಬೋದು. ಹಾಗೆ ನೋಡಿ, ಅದನ್ನು ಬರಿಗಾಲಿನಿಂದ ನಡೆಯುವಂಥದ್ದು ಅಷ್ಟು ಸುಲಭ ಅಲ್ಲ. ನೋಡಿ, ಪ್ರತಿಯೊಬ್ಬರು ಬರಿಗಾಲಿನಿಂದ ನಡ್ಕೊಂಡು ಹೋಗುವಂಥದ್ದು. ಆ ಕೆಂಡ ಬಿಸಿ ಅಷ್ಟಿಷ್ಟು ಇರೋದಿಲ್ಲ, ಇದು ಬಹಳ ಕಷ್ಟ. ಆದರೆ ಇದೆಲ್ಲವೂ ಸಾಧ್ಯವಾಗೋದು ಹೇಗೆ ಅಂತ ಒಂದ್ಸರಿ ಯೋಚನೆ ಮಾಡಿದರೆ, ನಾವು ನಮ್ಮ ವೃತ ಫಲಿಸಿದೆ ಅನ್ನೋ ಒಂದು ಉದ್ದೇಶ. ನಾವೇನು ಇಲ್ಲಿವರೆಗೆ ಸುಮಾರು 40 ದಿನಕ್ಕೂ 40-42 ದಿನ ಆಸುಪಾಸು ಅಯ್ಯಪ್ಪನ ಮಾಲಾಧಾರಿಗಳು ಭಕ್ತಿಯಿಂದ ವೃತವನ್ನು ಮಾಡಿರ್ತಾರೆ. ಆ ವೃತದ ಫಲವಾಗಿ ಅವರ ಭಕ್ತಿಯನ್ನು ಪ್ರದರ್ಶನ ಮಾಡ್ತಿದ್ದಾರೆ, ಅವರ ಭಕ್ತಿಯನ್ನು ತೋರಿಸ್ತಿದ್ದಾರೆ. ಒಂದಷ್ಟು ಅವರಿಗೆ ಒಳ್ಳೆಯದೇ ಆಗುತ್ತೆ, ಒಳ್ಳೆಯದೇ ಆಗಲಿ ಅನ್ನುವಂಥದ್ದು. ಅವರ ಯಾರ್ಯಾರು ಅಯ್ಯಪ್ಪನ ನೆನೆದು ಭಕ್ತಿಯಿಂದ ಒಂದಷ್ಟು ಹರಕೆಗಳನ್ನ ಕಟ್ಕೊಳ್ತಾರೆ. ನೋಡಿ, ಇಲ್ಲಿ ಕಾಣಿಸ್ತಿದ್ಯಲ್ವಾ, ಇದು ಅವ್ರು ಏನು ತೆಗ್ದಿದ್ದಾರೆ ಆ ಅಪ್ಪ. ಅದು ಆ ಅಪ್ಪ ಅಂದ್ರೆ ಯಾವುದು ಅಂತಂದ್ರೆ ಅಲ್ಲಿ ತೋರಿಸಿದ್ವಲ್ಲ, ಅದನ್ನ ಅಪ್ಪ ಅಂತ ಕರೀತಾರೆ ಅದನ್ನ. ಓಕೆ, ಇದಿಷ್ಟು ಆದ ನಂತರ ಎಲ್ಲರಿಗೂ ಆ ಅಪ್ಪವನ್ನ ಪ್ರಸಾದದ ರೂಪದಲ್ಲಿ ಕೊಡುವಂಥದ್ದು, ಎಲ್ಲರೂ ತಗೊಂಡು ಹೋಗ್ತಾರೆ.
ಆ ಬಿಸಿ ಎಷ್ಟಿದೆ ಅಂತಂದ್ರೆ ಅಷ್ಟು ದೂರದಿಂದ ನಾನೊಂದು 10 ಅಡಿಯಲ್ಲಿ ದೂರದಲ್ಲಿ ನಿಂತಿದ್ದೀನಿ. ಆದ್ರೂ ಕೂಡ ನನ್ನ ಬಡಿತಾ ಇದೆ ಅದು.
ಆನಂತರ ಒಂದು ಭಜನೆ, ಭಜನೆ ನಂತರ ಒಂದು ಮಹಾಮಂಗಳಾರತಿ ಇರುತ್ತೆ.
ಆದ್ರೆ ಅವರ ಕಾಲಿಗೆ ಎಷ್ಟು ಬಿಸಿ ತಗುಲಿರ್ಬೋದು.
ಮಹಾಮಂಗಳಾರತಿ ನಂತರ ಅನ್ನ ಅಂದರೆ ಪ್ರಸಾದ ವಿತರಣೆ ಇರುತ್ತೆ.
ಅದು ಭಕ್ತಿಯ
ಅಯ್ಯಪ್ಪನ ಎಲ್ಲ ಸನ್ನಿಧಾನದಲ್ಲೂ ಅಯ್ಯಪ್ಪನ ಭಕ್ತರು ಒಂದು ಪೂಜೆ ನಂತರ ಪ್ರತಿಯೊಬ್ಬರಿಗೂ ಅನ್ನದಾನವನ್ನು ಮಾಡುವಂಥದ್ದು ನಡೆಯುತ್ತೆ.
ಭಕ್ತಿ ಮಾರ್ಗದಿಂದ ಮಾತ್ರ ಇವೆಲ್ಲ ಸಾಧ್ಯ. ಎಷ್ಟು ಆರಾಮಾಗಿ ಐಸ್ ಮೇಲೆ ನಡ್ಕೊಂಡು ಹೋದಂಗೆ ನಡ್ಕೊಂಡು ಹೋಗ್ತಿದ್ದಾರೆ.
ಅನ್ನದಾನವನ್ನು ನೀಡಿ ಈ ಅಯ್ಯಪ್ಪನ ಭಕ್ತರು ಮುಂದೆ ಹೋಗುವಂಥದ್ದು.
ಏನು ಇಲ್ಲ, ಏನು ಹಾಗೇ ಇಲ್ಲ ಅನ್ನಂಗೆ.
ಅದೇ ರೀತಿ ಇಂದು ಕೂಡ ಇಲ್ಲಿ ಅನ್ನದಾನ ಇತ್ತು, ಸಾಕಷ್ಟು ಜನ ಭಾಗವಹಿಸಿದ್ರು.
ವಾಹ್, ಈ ಸ್ವಾಮಿಗಳ ಭಕ್ತಿಗೆ ನಾನಂತೂ,
ಸಂತೋಷ ಕೂಡ ಆಯಿತು ನನಗೆ ಇದನ್ನು ನೋಡಿದ್ದು. ನಾನು ಸುಮಾರು ವರ್ಷಗಳಿಂದ ಇಲ್ಲಿಗೆ ಭೇಟಿ ನೀಡಬೇಕು ಅನ್ನೋ ಒಂದು ಉದ್ದೇಶ ಇತ್ತು, ಆದರೆ ಸಾಧ್ಯನೇ ಆಗ್ತಿದ್ದಿಲ್ಲ.
ನಾನೇನು ದೇವರೇ ಒಲಿಯುವಂಥದ್ದು.
ಕಾಲ ಕೂಡು ಬರಬೇಕು ಅಂತಾರಲ್ಲ, ಆ ಒಂದು ಉದ್ದೇಶನೋ ಏನೋ ಇವತ್ತು ಕಾಲ ಕೂಡು ಬಂದಿತ್ತು. ನಾನು ನೋಡಿದೆ, ಕಣ್ ತುಂಬಿಕೊಂಡೆ. ನಾನು ಮಾತ್ರ ಅಲ್ಲದೆ ಇವನ್ನೆಲ್ಲವನ್ನು ನಿಮಗೂ ಕೂಡ ಒಂದಷ್ಟು ವಿಶೇಷ ಇದೆ ಇಲ್ಲೂ ಅನ್ನೋದು ನಿಮಗೂ ಕೂಡ ತೋರಿಸ್ಬೇಕು ಅನ್ನೋ ಉದ್ದೇಶದಿಂದ ನಾನು ಈ ವಿಡಿಯೋವನ್ನು ಮಾಡಿರುವಂಥದ್ದು. ಇದೇ ರೀತಿಯಾದಂಥ ಮತ್ತಷ್ಟು ವಿಡಿಯೋಗಳು ಬರಲಿದೆ. ಸಬ್ಸ್ಕ್ರೈಬ್ ಬಟನ್ನ ಒತ್ತೋದನ್ನು ಮರಿಬೇಡಿ. ಎಲ್ಲರಿಗೂ ನಮಸ್ಕಾರ.